Hi, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಚಿಕನ್ ಬಿರಿಯಾನಿನ ಮಾಡತ್ತೀನಿ. ತುಂಬ ರುಚಿಯಾಗಿರ್ತೈತಿ. ಎಲ್ಲ ಫಂಕ್ಷನ್ಗಳಲ್ಲಿ, ಬರ್ತಡೇ ಪಾರ್ಟಿಗಳಲ್ಲಿ ತುಂಬ ರುಚಿಯಾಗಿರುವಂಥ ಚಿಕನ್ ಬಿರಿಯಾನಿನ ಮನೆಯಲ್ಲೇ ಸುಲಭವಾಗಿ ನಾವು ಮಾಡ್ಕೋಬೋದು. ಹೋಟೆಲ್ ರೀತಿ ಒಳಗೆ ತುಂಬ ರುಚಿಯಾಗಿರ್ತೈತಿ. ನೋಡ್ರಿ ಯಾವ ರೀತಿ ಬಂದೈತೆ ಅಂತೇಳಿ. ಸಖತ್ತಾಗಿರುವಂಥ ಚಿಕನ್ ಬಿರಿಯಾನಿನ ಸಿಂಪಲ್ ವಿಧಾನದೊಳಗೆ ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಕಾಲು ಕೆ ಜಿ ಚಿಕನನ್ನು ತೊಗೊಂಡಿನಿ. ಈಗ ಅದಕ್ಕೆ ಎರಡು ಸ್ಪೂನಷ್ಟು ಮೊಸರನ್ನ ಸೇರಿಸ್ಕೊಳತ್ತೀನಿ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ನಾ ಇಲ್ಲಿ ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಕಾಲು ಸ್ಪೂನ್ ಅರಿಶಿನ ಪುಡಿ, ಅರ್ಧ ಸ್ಪೂನ್ ಅಚ್ಕಾರದ ಪುಡಿ, ಅರ್ಧ ಸ್ಪೂನ್ ಧನಿಯಾ ಪುಡಿ, ಅರ್ಧ ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಂಡಿನಿ. ಈಗ ಅದಕ್ಕೆ ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕಸೂರಿ ಮೇಥಿಯನ್ನು ಹಾಕ್ಕೊಳತ್ತೀನಿ. ನಾನಿಲ್ಲಿ ಅರ್ಧ ಸ್ಪೂನು ಬಿರಿಯಾನಿ ಮಸಾಲ ಹಾಕ್ಕೊಂಡಿನಿ. ನೀವು ಬಿರಿಯಾನಿ ಮಸಾಲ ಬೇಡನವರು ಗರಂ ಮಸಾಲ ಕೂಡ ಹಾಕ್ಕೊಂಡು ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಟೈಮ್ ಇದ್ದರೆ ಒಂದು ಎರಡು ಅವರ್ ಆದರೂ ಇದನ್ನು ನೆನೆಸಿಡ್ರಿ, ಚೆನ್ನಾಗಿ ಬರ್ತೈತಿ, ಸಾಫ್ಟಾಗಿರ್ತೈತಿ. ಟೈಮ್ ಇಲ್ಲ ಅಂದ್ರೆ ಒಂದು ಅರ್ಧ ಗಂಟೆ ಕಾಲ ನೆನೆಸ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಕಾಲು ಕೆ ಜಿ ಚಿಕನ್ಗೆ ಕಾಲು ಕೆ ಜಿ ಆಗೋಷ್ಟು ಅಕ್ಕಿಯನ್ನು ತೊಗೊಂಡಿನಿ. ನಾನಿಲ್ಲಿ ಬಾಸುಮತಿ ರೈಸನ್ನು ತೊಗೊಂಡು ಒಂದು ಎರಡರಿಂದ ಮೂರು ಸಾರಿ ಸ್ವಚ್ಛಂಗೆ ತೊಳೆದ್ಬಿಟ್ಟು ನೀರು ಹಾಕಿ ನೆನೆಸಿಟ್ಕೊಳ್ಳೋಣ. ಈಗ ಇದು ಕೂಡ ಅರ್ಧ ಗಂಟೆ ಕಾಲ ನೆನಿಬೇಕು. ಚಿಕನ್ನು ಮತ್ತು ಅಕ್ಕಿ ಎಲ್ಲ ನೆಂದ ಮೇಲೆ ನಾನಿಲ್ಲಿ ಒಂದು ಪಾತ್ರೆಗೆ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕ್ಕೊಳತ್ತೀನಿ. ಎಣ್ಣೆ ಬಿಸಿ ಆದಮೇಲೆ ನಾನಿಲ್ಲಿ ಒಂದೂವರೆ ಕಪ್ನಷ್ಟು ಈರುಳ್ಳಿಯನ್ನು ಸೇರಿಸ್ಕೊಳತ್ತೀನಿ. ಉದ್ದಕ್ಕೆ ಕಟ್ ಮಾಡಿಕೊಂಡು ಈರುಳ್ಳಿಯನ್ನು ಬ್ರೌನ್ ಕಲರ್ ಆಗೋವರೆಗೆ ಸರಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಈರುಳ್ಳಿ ಜಾಸ್ತಿ ಬೇಕಿದ್ರೆ ಹಾಕೋಬೋದು, ಕಡಿಮೆ ಬೇಕಿದ್ರೆ ಹಾಕೋಬೋದು. ಈಗ ಇವನ್ನ ಸರಿಯಾಗಿ ಹೈ ಫ್ಲೇಮ್ ಒಳಗನೆ ಬ್ರೌನ್ ಕಲರ್ ಆಗೋವರೆಗೆ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಆದಮೇಲೆ ಅರ್ಧ ಇದ್ರೊಳಗೆ ಎತ್ತಿಟ್ಕೊಳ್ಳೋಣಂತ. ನಾನಿಲ್ಲಿ ಅರ್ಧದಷ್ಟು ಎತ್ತಿಟ್ಕೊಂಡಿನಿ. ಈಗ ಅದಕ್ಕೆ ಗರಂ ಮಸಾಲೆಗಳನ್ನ ಹಾಕೊಳ್ಳೋಣ. ನಾ ಇಲ್ಲಿ ಅರ್ಧ ಸ್ಪೂನ್ ಶಾಯಿ ಜೀರಾ, ಒಂದು ಚಕ್ರ ಮೊಗ್ಗು, ಒಂದು ಚಕ್ಕೆ, ಒಂದು ಸ್ವಲ್ಪ ಕಲ್ಲು, ನಾಲ್ಕು ಲವಂಗ, ಒಂದು ಕಪ್ ಏಲಕ್ಕಿ, ಒಂದು ಹಸಿರು ಏಲಕ್ಕಿ ಮತ್ತು ಎರಡು ಪಲಾವ್ ಎಲೆಯನ್ನು ಹಾಕ್ಕೊಂಡು ಈಗ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನೀವು ಗರಂ ಮಸಾಲ ನಿಮ್ಗೆ ಯಾವ್ದು ಬೇಕಲ್ಲ ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಈಗ ನೆನೆಸಿಟ್ಕೊಂಡಿರುವಂಥ ಚಿಕನನ್ನು ಹಾಕ್ಕೊಳತ್ತೀನಿ. ಚಿಕನನ್ನು ಹಾಕ್ಕೊಂಡು ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನಿಧಾನ ಉರಿ ಒಳಗೆ ಬೇಯಿಸ್ಕೊಳ್ರಿ. ಈಗ ನಿಧಾನ ಉರಿ ಒಳಗೆ ಚಿಕನನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಈಗ ಇದೆಲ್ಲ ಸರಿಯಾಗಿ ಮಿಕ್ಸ್ ಆದಮೇಲೆ ಈಗ ಇದಕ್ಕೆ ಮಸಾಲ ನೀರನ್ನು ಸೇರಿಸ್ಕೊಳತ್ತೀನಿ. ನಾ ಇಲ್ಲಿ ಕಾಲು ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡಿನಿ. ನೀವು ಗ್ರೇವಿ ಜಾಸ್ತಿ ಬೇಕಂದ್ರೆ ನೀರನ್ನು ಜಾಸ್ತಿ ಸೇರಿಸ್ಕೋಬೋದು. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನವನ್ನು ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದೆಲ್ಲ ಸರಿಯಾಗಿ ಮಿಕ್ಸ್ ಆದಮೇಲೆ ನಾವು ಹದಿನೈದರಿಂದ ಇಪ್ಪತ್ತು ನಿಮಿಷ ನಿಧಾನ ಉರಿ ಒಳಗೆ ಚಿಕನನ್ನು ಬೇಯಿಸ್ಕೊಳ್ಳೋಣಂತ. ಈಗ ಅದಕ್ಕೆ ನಾನಿಲ್ಲಿ ಕಾಲು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಈಗ ಇದನ್ನು ಹದಿನೈದು ನಿಮಿಷ ನಿಧಾನ ಉರಿ ಒಳಗೆ ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ನಾವು ರೈಸನ್ನು ಮಾಡ್ಕೊಳ್ಳೋಣಂತೆ. ನಾನಿಲ್ಲಿ ಒಂದು ಕಪ್ ಅಕ್ಕಿಗೆ ನಾಲ್ಕು ಕಪ್ ನೀರಿನಷ್ಟು ಸೇರಿಸ್ಕೊಂಡಿನಿ. ಈಗ ಅದಕ್ಕೆ ಸ್ವಲ್ಪ ಪಲಾವ್ ಎಲೆಯನ್ನು ಹಾಕ್ಕೊಳತ್ತೀನಿ. ಈ ರೀತಿ ಇರುವಂಥ ಪಲಾವ್ ಎಲೆಯನ್ನು ಹಾಕ್ಕೊಳತ್ತೀನಿ. ನೀವು ಪಲಾವ್ ಎಲೆ ಬೇಡ ಅನ್ನೋರು ಮಸಾಲ, ಗರಂ ಮಸಾಲ ಕೂಡ ಹಾಕ್ಕೊಂಡು ಅನ್ನವನ್ನು ಬೇಯಿಸ್ಕೋಬೋದು. ಈಗ ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಪುದೀನವನ್ನು ಸೇರಿಸ್ಕೊಂಡು ಘಮ ಚೆನ್ನಾಗಿರಲಿ ಅಂತೇಳಿ ಈಗ ಕುದಿ ಬಂದಮೇಲೆ ನೀರನ್ನು ಸೇರಿಸ್ಕೊಳತ್ತೀನಿ. ಇದಕ್ಕೂ ಕೂಡ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿನಿ. ನೀವು ರುಚಿ ನೋಡಿಕೊಂಡು ಉಪ್ಪನ್ನು ಎಲ್ಲ ಕಡೆಯೂ ಸೇರಿಸ್ಕೊಳ್ರಿ.
ರೈಸಿಗಾತು ನೆನ್ಸ್ಕೊಳಕಾತು, ಆಮೇಲೆ ಗ್ರೇವಿಗನ್ನ ಹಾಕ್ಕೊಂಡಿರ್ತೇವಲ್ಲ, ನೀವು ಎಷ್ಟು ಬೇಕಲ್ಲ ನೋಡಿ ಹಾಕ್ಕೊಳ್ರಿ. ಈಗಿದು ಏಯ್ಟಿ ಪರ್ಸೆಂಟ್ ರೈಸ್ ಆಗಿರಬೇಕು, ಪೂರ್ತಿಯಾಗಿ ರೈಸ್ ಬೆಂದಿರಬಾರ್ದು. ಈಗ ಇದನ್ನು ಈ ರೀತಿ ರೈಸ್ ಬೆಂದತಿಲ್ಲ ನೋಡಿಕೊಂಡು ಈ ರೀತಿ ಆಗಿರ್ಬೇಕು ನೋಡ್ರಿ. ಏಯ್ಟಿ ಪರ್ಸೆಂಟ್ ಅಷ್ಟೇ ಬಂದಿರಬೇಕು, ಪೂರ್ತಿಯಾಗಿ ಬೆಂದಿರಬಾರ್ದು. ಈಗ ಇದನ್ನು ಸೋಸಿ ಎತ್ತಿಟ್ಕೊಳ್ಳೋಣ. ಇಲ್ಲಿ ಗ್ರೇವಿನೂ ರೆಡಿ ಆಗೈತಿ. ಇದು ಚೆನ್ನಾಗಿ ಚಿಕನು ಸರಿಯಾಗಿ ಬೆಂದಿರ್ತೈತಿ. ಇದ್ರೊಳಗೆ ನಾವು ಗ್ರೇವಿ ಇರ್ತೈತಲ್ಲ, ಅದನ್ನು ಸ್ವಲ್ಪ ಎರಡು ಸ್ಪೂನಷ್ಟು ತೆಗೆದು ಎತ್ತಿಟ್ಕೊಳ್ಳೋಣ. ಈಗ ನಾನಿಲ್ಲಿ ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಗ್ರೇವಿಯನ್ನು ತೆಗೆದು ಎತ್ತಿಟ್ಕೊಂಡೀನಿ. ಈಗ ಇದನ್ನು ಚಿಕನೆಲ್ಲ ಪಾತ್ರೆ ತುಂಬ ಒಂದು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳೋಣ ಈ ರೀತಿ. ಈಗ ಇದನ್ನು ಸ್ಪ್ರೆಡ್ ಮಾಡಿಕೊಂಡು ಈಗ ಇದಕ್ಕೆ ರೈಸನ್ನು ಹಾಕ್ಕೊಳತ್ತೀನಿ. ನಾವು ಲೇಯರ್ ಲೇಯರ್ ಆಗಿ ರೈಸನ್ನು ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ರಿ. ಅರ್ಧ ರೈಸನ್ನು ಮಾತ್ರ ನಾನೀಗ ಫಸ್ಟಿಗೆ ಹಾಕ್ಕೊಂಡೀನಿ. ಈಗ ಇದನ್ನು ಹಾಕ್ಕೊಂಡು ಸರಿಯಾಗಿ ಫ್ರೈ ಸ್ಪ್ರೆಡ್ ಮಾಡಿಕೊಂಡು ಈಗ ಇದಕ್ಕೆ ಫ್ರೈ ಮಾಡ್ಕೊಂಡಿರುವಂಥ ಎತ್ತಿಟ್ಕೊಂಡಿದ್ವಲ್ಲ ಈರುಳ್ಳಿನ ಅದನ್ನ ಹಾಕ್ಕೊಳತ್ತೀನಿ. ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಪುದೀನವನ್ನು ಸೇರಿಸ್ಕೊಳ್ಳೋಣ. ಈಗ ಗ್ರೇವಿಯನ್ನು ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಳತ್ತೀನಿ. ನೀಟಾಗಿ ಹಾಕ್ಕೊಂಡು ಇನ್ನೊಂದು ಲೇಯರಾಗಿ ನಾವು ರೈಸನ್ನು ಸೇರಿಸ್ಕೊಳ್ಳೋಣ. ಉಳಿದಿರುವಂಥ ಎಲ್ಲ ರೈಸನ್ನು ಇನ್ನೊಂದು ಲೇಯರಾಗಿ ಹಾಕ್ಕೊಂಡು ಈಗ ಇದಕ್ಕೆ ಇದನ್ನು ಕೂಡ ಸರಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ರಿ. ಈಗ ಕಲರನ್ನು ಹಾಕ್ಕೊಳತ್ತೀನಿ. ನಾ ಇಲ್ಲಿ ಫುಡ್ ಕಲರನ್ನು ಸೇರಿಸ್ಕೊಂಡೆ. ನೀವು ಫುಡ್ ಕಲರ್ ಬೇಡ ಅನ್ನೋರು ಸ್ಕಿಪ್ ಕೂಡ ಮಾಡ್ಬೋದು. ಈಗ ನಾನಿಲ್ಲಿ ಫ್ರೈ ಮಾಡಿಕೊಂಡಿರುವಂಥ ಈರುಳ್ಳಿನ ಹಾಕ್ಕೊಂಡಿನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನವನ್ನು ಹಾಕ್ಕೊಳ್ಳೋಣ. ಈಗ ನಾನಿಲ್ಲಿ ಎರಡು ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊಳತ್ತೀನಿ. ತುಪ್ಪ ಸೇರಿಸ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರುತ್ತೆ, ಅದಕ್ಕೋಸ್ಕರ. ಈಗ ಮುಚ್ಚಳ ಮುಚ್ಚಿ ನಾನಿಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಒಂದು ಕಬ್ಬಿಣದ ಹಂಚನ್ನು ಇಟ್ಕೊಂಡೀನಿ, ದಪ್ಪ ತಳ ಇರುವಂಥದ್ದು. ಅದ್ರ ಮೇಲೆ ಪಾತ್ರೆಯನ್ನು ಇಟ್ಕೊಂಡು ಮೇಲೆ ವೇಟ್ ಇರುವಂಥ ಏನಾದರೂ ಒಂದು ವಸ್ತುವನ್ನು ಇಡ್ರಿ. ಈಗ ಇಟ್ಟು ಎರಡು ನಿಮಿಷ ಹೈ ಫ್ಲೇಮಿನಲ್ಲಿ ಬೇಯಿಸ್ಕೊಂಡು ಆಮೇಲೆ ಒಂದು ಹದಿನೈದು ನಿಮಿಷ ನಿಧಾನ ಉರಿ ಒಳಗೆ ಬೇಯಿಸ್ಕೊಳ್ಳೋಣ. ಈಗ ಬೇಯಿಸ್ಕೊಂಡಾದ್ಮೇಲೆ ಈಗ ನೋಡ್ರಿ ಬಿರಿಯಾನಿ ರೆಡಿ ಆಗೈತಿ. ಯಾವ ರೀತಿ ಬಂದದಂತ ನೋಡ್ರಿ, ತುಂಬ ರುಚಿಯಾಗಿರ್ತೈತಿ. ಅಷ್ಟೇ ಉದುರುದ್ರಾಗಿ ನೋಡೋಕ್ಕೂ ಚೆನ್ನಾಗಿರುವಂಥ ಚಿಕನ್ ದಮ್ ಬಿರಿಯಾನಿ. ಚಿಕನು ಕೂಡ ಸಾಫ್ಟಾಗಿ ಬಂದಿರ್ತೈತಿ. ನೋಡ್ರಲೆ ಯಾವ ರೀತಿ ಬಂದೈತೆ ಅಂತೇಳಿ ತುಂಬ ರುಚಿಯಾಗಿರ್ತೈತಿ. ಕ್ವಿಕ್ ಆ್ಯಂಡ್ ಈಸಿಯಾಗಿ ಕೂಡ ನಾವು ಮನೇಲೇ ಹೋಟೆಲ್ ರೀತಿ ಒಳಗೆ ಚಿಕನ್ ದಮ್ ಬಿರಿಯಾನಿನ ಆರಾಮಾಗಿ ಮಾಡ್ಕೋಬೋದು. ಎಲ್ರಿಗೂ ಇಷ್ಟ ಆಕೈತಿ ಫಟಾಫಟ್ ಅಂತೇಳಿ ಮಾಡುವಂಥ ಚಿಕನ್ ದಮ್ ಬಿರಿಯಾನಿ. ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಕೂಡ ಟ್ರೈ ಮಾಡಿರಿ, ಯಾವ ರೀತಿ ಬಂತು ಅಂತೇಳಿ ಕಮೆಂಟ್ಗಳಲ್ಲಿ ತಿಳಿಸ್ರಿ. ಧನ್ಯವಾದಗಳು.